ಇಷ್ಟಿಷ್ಟಕ್ಕೆ 15,000, 10,000, 6,000 ಅಂತ ಹೇಳಿ ತಾಸಿಗೊಮ್ಮೆ, 2 ತಾಸಿಗೊಮ್ಮೆ ಅದು ಮೆಡಿಸನ್ ಅಂತೆ, ಅದು ಇದು ಭಾಳ ಅಂದರೆ ಭಾಳ ಖರ್ಚಾಗ್ತಾ ಇದೆ ರೀ. ಇವಾಗ ಅನಿವಾರ್ಯ ನೋಡಿರಿ, ಪ್ರತಿಯೊಂದಕ್ಕೆ ಪ್ರತಿ ಏನು ಮಾಡಬೇಕಂದ್ರೇನು ದುಡ್ಡು ದುಡ್ಡು ಇರಲಾರ್ದೆ ಏನು ಕೆಲಸ ಆಗ್ತಾಯಿಲ್ಲ. ಈ ತೊಗೊಂಡಿದ್ರೆ ತೊಗೊಂಡ್ಲಿ, ಬಟ್ ಆರಾಮ್ ಆಗಬೇಕಲ್ಲ ಫ್ರೆಂಡ್ಸ್. ಆರಾಮನೇ ಇಲ್ಲ, ಏನಿಲ್ಲ. ಸ್ವಲ್ಪನಾದ್ರೂ ಮುಂಚೆ ಸ್ವಲ್ಪ ಸ್ವಲ್ಪ ಮಾತಾಡ್ತಾ ಇದ್ರಿ ಇಲ್ಲಿ ಬರೋಕ್ಕಿಂತ ಮುಂಚೆ, ಅದೂ ಇಲ್ಲ ಫ್ರೆಂಡ್ಸ್ ಇವಾಗ. ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮು ಅಲೈಕುಮ್, welcome back to our channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಕಂಪ್ಲೀಟಾಗಿ ನೋಡಿರಿ ಫ್ರೆಂಡ್ಸ್. ಹಾಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಫ್ರೆಂಡ್ಸ್, ಇವಾಗ ಅಪ್ಪಗೆ ಮಾತಾಡ್ಸೋಕ್ಕೆ ಹೋಗಿದ್ದೆ ಫ್ರೆಂಡ್ಸು. ಡಾಕ್ಟ್ರು ಹೇಳ್ತಾ ಇದ್ದಾರೆ, ಡಾಕ್ಟ್ರ್ ಇಲ್ಲ, ನರ್ಸೇ ಹೇಳ್ತಾ ಇದ್ರು, ಇದು ಜನರಲ್ ವಾರ್ಡಿಗೆ ಶಿಫ್ಟ್ ಮಾಡ್ತಾರಂತೆ. ಅಂದರೆ ಪೂರ್ತಿ ಏನು ಆರಾಮಾಗಿಲ್ಲ ರೀ ಅದು. ಅವರು ಶಿಫ್ಟ್ ಮಾಡಿದ ನಂತರ ಒಂದು ವೇಳೆ ಆರಾಮಿಲ್ದಂಗೆ ಆಗಿದ್ರೆ ಮತ್ತೊಂದು ಸಾರಿ ಮತ್ತೆ ಶಿಫ್ಟ್ ಮಾಡ್ತಾರಂತೆ ICU ರೂಮಿಗೆ. ಇವಾಗ ಜಸ್ಟ್ ಇವಾಗ ಕೌಂಟ್ರಿಗೆ ಬಂದಿದ್ದೀನಿ. ಏನೋ ಶಿಫ್ಟಿಂಗ್ ಟ್ರಾನ್ಸ್ಫರ್ ಲೆಟ್ರ್ ತೊಗೊಂಡು ಹೋಗ್ಬೇಕಂತೆ. ನೋಡ್ರಿ, ಇಲ್ಲಿ ವಿಡಿಯೋ ಮಾಡಕ್ಕೆ ಬಿಡಲ್ಲ.
Third floor transfer letter देना। कहाँ से, कहाँ को?
अभी ICU में है। थर्ड फ्लोर का ट्रांसफर ಲೆಟರ್ देना।
General ward.
ಹಾಂ, ಟ್ರಾನ್ಸ್ಫರ್ ಲೆಟರ್ ತೊಗೊಳಕ್ಕೆ ಬಂದಿದ್ದೆ ಫ್ರೆಂಡ್ಸು. ಅಲ್ಲಿ 15,000 ಕಟ್ಟಬೇಕಂತೆ ಇವಾಗ. 15,000 ಕಟ್ಟಿದ ನಂತರ ಮತ್ತೆ ಟ್ರಾನ್ಸ್ಫರ್ ಮಾಡ್ತಾರಂತೆ ರೀ. ಅದಕ್ಕೆ ನಮ್ಮ ಫ್ಯಾಮ್ಲಿಯಲ್ಲಿ ಕಾಲ್ ಮಾಡಿದ್ದೀನಿ, ಇವಾಗ ಹಾಕ್ತಾರಂತ ಹೇಳಿದ್ದಾರೆ ಫ್ರೆಂಡ್ಸ್. ದುಡ್ಡಿಂದೇ ಭಾಳ ಪ್ರಾಬ್ಲಮ್ ಆಗ್ತಾ ಇದೆ ಫ್ರೆಂಡ್ಸು. ಇಷ್ಟಿಷ್ಟಕ್ಕೆ 15,000, 10,000, 6,000 ಅಂತ ಹೇಳಿ ತಾಸಿಗೊಮ್ಮೆ, 2 ತಾಸಿಗೊಮ್ಮೆ ಅದು ಮೆಡಿಸನ್ ಅಂತೆ, ಅದು ಇದು ಭಾಳ ಅಂದರೆ ಭಾಳ ಖರ್ಚಾಗ್ತಾ ಇದೆ ರೀ. ಇವಾಗ ಅನಿವಾರ್ಯ ನೋಡಿರಿ, ಪ್ರತಿಯೊಂದಕ್ಕೆ ಪ್ರತಿ ಏನು ಮಾಡಬೇಕಂದ್ರೇನು ದುಡ್ಡು ದುಡ್ಡು ಇರಲಾರ್ದೆ ಏನು ಕೆಲಸ ಆಗ್ತಾಯಿಲ್ಲ. ಈ ಹಾಸ್ಪಿಟಲಲ್ಲಿ ತುಂಬಾ ದುಡ್ಡು ತೊಗೊತಾ ಇದ್ದಾರೆ ಫ್ರೆಂಡ್ಸ್. ಇವಾಗ ಏನು ಮಾಡ್ಬೇಕಂತ ಒಂದು ಗೊತ್ತಾಗ್ತಾ ಇಲ್ಲ. ಅದೇ ವೇಟ್ ಮಾಡ್ಕೊಂತ ಇವಾಗ ಅದೇ ವೇಟ್ ಮಾಡ್ಕೊಂತ ಕುತ್ಕೊಂಡಿದ್ದೀನಿ ಫ್ರೆಂಡ್ಸ್ ಹೊರಗಡೆ ಬಂದು. ಇವಾಗ ಥರ್ಡ್ ಫ್ಲೋರಿಗೆ ಶಿಫ್ಟ್ ಮಾಡೋದು. ಪೂರ್ತಿ ಆರಾಮ ಆಗಿಲ್ಲ ಫ್ರೆಂಡ್ಸ್, ನನಗಂತೂ ಸ್ವಲ್ಪ ಆರಾಮಾದಂಗೆ ಅನಿಸ್ತಾ ಇಲ್ಲ. ಆದರೂ ಕೂಡ ಅವ್ರು ಹೇಳ್ತಾ ಇದ್ದಾರೆ, ಇವಾಗ ಒಂದು ಸ್ವಲ್ಪ ನೋಡೋಣ, ಶಿಫ್ಟ್ ಮಾಡಿ ಜನರಲ್ ವಾರ್ಡಿಗೆ, ಆರಾಮಾಗಿದ್ದರೆ ಬೇಸಿ, ಅಲ್ಲಿನ ಆರಾಮ ಆಗಬಹುದು. ಒಂದು ವೇಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಮತ್ತೆ ICUಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ICU ರೂಮಿಂದು ಬೇರೆ ಫೀಸ್ ಫ್ರೆಂಡ್ಸ್, ಅದಕ್ಕಿಂತ ಜಾಸ್ತಿ ಇರುತ್ತೆ. ಬಂದ ತಕ್ಷಣ 25,000 ಕಟ್ಟಬೇಕಂತೆ.
ಬಂದ ತಕ್ಷಣ ಪೇಷಂಟ್ ಕರ್ಕೊಂಡು ಬಂದ ತಕ್ಷಣ ರೊಕ್ಕ ಇಟ್ಕೊಂಡು ಬರ್ಬೇಕು ನೋಡ್ರಿ ಯಾವಾಗಲೂ. ಆಮೇಲೆ ಡಿಸ್ಚಾರ್ಜ್ ಮಾಡುವಾಗ ಕಟ್ಟಿದ್ರೆ ಆಯಿತು ಹಂಗೇನಿಲ್ಲ ಫ್ರೆಂಡ್ಸ್, ಫಸ್ಟ್ ದುಡ್ಡು ಕಟ್ಟಿಂದಾನೇ ಪೇಷಂಟ್ಗೆ ತೊಗೊಳೋದು. ಏನ್ರಿ ಎಷ್ಟು ಜನ ಬರ್ತಾ ಇದ್ದಾರೆ ಎಲ್ಲರೂ, ಪ್ರತಿಯೊಬ್ಬರು ಒಬ್ಬೊಬ್ರದ್ದು ಒಂದೊಂದು ಪ್ರಾಬ್ಲಮ್ಸ್, ಅದು ಪೇಷಂಟ್ ನೋಡಿ ಅಳ್ತಾ ಇದ್ದಾರೆ ಕೆಲವೊಬ್ರು. ಕೆಲವೊಬ್ರು ಅದು ದುಡ್ಡಿಂದ ಪ್ರಾಬ್ಲಮ್ ಆಗಿ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಫ್ರೆಂಡ್ಸ್. ನಮಗೂ ನನಗೆ ಪ್ರಾಬ್ಲಮ್ ಇದೆ ಫ್ರೆಂಡ್ಸ್, ಪ್ರತಿ ದುಡ್ಡಿಂದ ಎಷ್ಟೊಂದು ಪ್ರಾಬ್ಲಮ್ ಆಗ್ತಾ ಇದೆ, ಬಹಳನೇ ಪ್ರಾಬ್ಲಮ್ ಆಗ್ತಾ ಇದೆ. ಹೆಂಗೆ ಹೆಂಗೆ ಅಡ್ಜಸ್ಟ್ ಮಾಡ್ತಾ ಇದ್ದೀವಿ ಅದು ನಮಗೆ ಗೊತ್ತಿದೆ ಫ್ರೆಂಡ್ಸ್. ಡಾಕ್ಟ್ರ್ ಏನು ಬರೆದು ಕೊಟ್ಬಿಡ್ತಾರೆ, ಇಷ್ಟೊಂದು ದುಡ್ಡಿನ ಫ್ರೆಂಡ್ಸ್, ಇಷ್ಟು ಜಾಸ್ತಿ ರೇಟ್ ಇದೆ ಏನಪ್ಪ ಅಂದಂಗೆ ಆಗ್ಬಿಡುತ್ತೆ. ದುಡ್ಡಿನ ಮುಖ ನೋಡ್ಬೇಕಾ ಏನು ಅವ್ರಿಗೆ ನೋಡ್ಬೇಕಾ ಅಂದಂಗೆ ಆಗ್ಬಿಟ್ಟೈತೆ ರೀ. ಸೆಕ್ಯೂರ್ ಹಾಸ್ಪಿಟಲ್ ನೋಡ್ರಿಪ್ಪ, ಸೆಕ್ಯೂರ್ ಹಾಸ್ಪಿಟಲ್ ಬರಕ್ಕೆ ಹೋಗಬೇಡ್ರಿ. ಸೆಕ್ಯೂರ್ ಅಂತ ಹುಬ್ಬಳ್ಳಿಯಲ್ಲಿ ಇರೋದು ನಾನು ಹೇಳ್ತಾ ಇದ್ದೀನಿ. ಸೆಕ್ಯೂರ್ ಹಾಸ್ಪಿಟಲ್ 24 ಅವರ್ಸ್ ಇದೆಲ್ಲ ಅವೈಲೇಬಲ್ ಇರ್ತೈತಿ, ಎಲ್ಲ ಸ್ಪೆಷಲಿಸ್ಟ್ ಮತ್ತು ಹಾರ್ಟಿನ ಬಗ್ಗೆ ಎಲ್ಲ ನೋಡ್ತಾರಂತ್ರಿ, ಚೆನ್ನಾಗಂತ ಹೇಳ್ತಾ ಇದ್ದಾರೆ. ಬಟ್ ದುಡ್ಡು ತುಂಬ ತೊಗೊತಾರೆ ಫ್ರೆಂಡ್ಸ್, ತುಂಬ ಲಕ್ಷಾನುಗಟ್ಲೆ ತೊಗೊತಾರ. ಎಷ್ಟೆಷ್ಟಕ್ಕೆ ನೋಡ್ರಿ, ಒಂದು ದಿನಕ್ಕೆ 25,000 ಖರ್ಚು ಬರ್ತಾ ಇದೆ ನಮ್ಮದು. ಒಂದು ದಿನಕ್ಕೆ 20,000, 25,000, 40,000 ಹಂಗೂ ಆಗ್ತಾ ಇದೆ. ಒಂದೊಂದು ದಿನ ಒಂದೊಂದು ಥರ ಆಗ್ತಾ ಇದೆ ರೀ. ಯಾರಾದರೂ ಬರ್ಬೇಕಂದ್ರೆ ಇಲ್ಲಿ ಮೊದಲ ದುಡ್ಡು ಜಮಾ ಮಾಡ್ಕೊಂಡು ಬರ್ಬೇಕು ನೋಡ್ರಿ. ಆ ಥರ ಟೈಮ್ ಏನು ಹೇಳಿ ಬರುತ್ತಾ ಫ್ರೆಂಡ್ಸು? ಟೈಮ್ ಹೇಳಿ ಬರುತ್ತಾ? ಯಾವ ಟೈಮ್ ಹೆಂಗಿರುತ್ತೆ? ನಾ ಒಟ್ಟು ಮನುಷ್ಯರಿಗೆ ಬೆಲೆ ಇಲ್ಲ ರೀ, ದುಡ್ಡಿಗೆ ಬೆಲೆ ಐತಿ ಇವಾಗ. ಅಲ್ಲಿ ಹಾಸ್ಪಿಟಲಲ್ಲಿ ಏನು ವಿಡಿಯೋ ಮಾಡೋಕ್ಕೆ ಆಗ್ತಾ ಇಲ್ಲ, ಯಾಕಂದರೆ ICU ಯಾರೆಲ್ಲ ಇದ್ದಾರಲ್ಲ ಅವರೆಲ್ಲರೂ ಒಂದೇ ರೂಮ್ನಾಗ ಕುಂದಿರ್ತಾರೆ ಇದ್ದಾರೆ. ಫ್ಯಾಮ್ಲಿಯವ್ರು ಬಂದು ಫುಲ್ ಗಲಾಟೆ ರೀ. ವಿಡಿಯೋ ಮಾಡೋಕೆ ಹೋದರೆ ಅವರು ಎಲ್ಲರೂ ಕಾಣ್ತಿರ್ತಾರೆ, ಸುಮ್ಮನೆ ಯಾಕೆ ನಮ್ಮ ವಿಡಿಯೋ ಮಾಡೋಕ್ಕೋಸ್ಕರ ಅವ್ರು ಇವ್ರಿಗೆ ಹಾಕಿದ್ದು ಚೆನ್ನಾಗಿ ಅನ್ಸಲ್ಲಲ್ಲ ಅಂತ ಹೇಳ್ಬಿಟ್ಟು ನನಗೆ ಮಾತಾಡೋಕ್ಕೆ ಕಂಫರ್ಟೇಬಲ್ ಆಗ್ತಾಯಿಲ್ಲ ಫ್ರೆಂಡ್ಸ್. ರಾತ್ರಿ ಎಲ್ಲ ನಿದ್ದೆನೇ ಬರಲ್ಲ ಫ್ರೆಂಡ್ಸ್, ನನಗೆ ನಿದ್ದೆ ಬರ್ತಾಯಿಲ್ಲ ಏನಿಲ್ಲ, ಒಂಥರ ಏನೇನೋ ನೆನಪುಗಳು ಬಂದ್ಬಿಡ್ತಾವ್ರಿ. ಫುಲ್ಲು ನೆನಪು, ಒಂಥರ ಟೆನ್ಷನ್ ತೊಗೊಂಡು ಅಳ್ತಾ ಇರ್ತೀನಿ. ಅದೇ ಟೆನ್ಷನಿಂದನೇ ರಾತ್ರಿ ಮಲ್ಕೊಂಡಿಲ್ಲ ಏನಿಲ್ಲ. ಇಲ್ಲಿ ಬಂದಾಗಿಂದ ಅಂತೂ ನಿದ್ದೆನೇ ಇಲ್ಲ ಫ್ರೆಂಡ್ಸ್ ನನಗಂತೂ. ಇವಾಗ ನಮ್ಮ ಹಸ್ಬೆಂಡ್ ಕೂಡ ಊರಿಗೆ ಹೋಗಿದ್ದಾರೆ ಫ್ರೆಂಡ್ಸ್ ಅವರು, ನಾನೇ ಕಳಿಸ್ಬಿಟ್ಟೆ. ಯಾಕಂದರೆ ಗ್ಯಾರೇಜಿಂದ ತುಂಬ ಕಾಲ್ಗಳು ಬರ್ತಾ ಇದ್ದಾವೆ, ನಮ್ಮ ಮನೆದನ್ನು ನೋಡ್ಕೋಬೇಕಲ್ರಿ. ಅದಕ್ಕೆ ನಾನು ಹುಡುಗರು ಬಿಟ್ಟು ಬಂದು ಇಲ್ಲಿ ಕುಂತ್ಕೊಂಡು ನಮ್ಮ ಅಕ್ಕನೂ ನೋಡ್ಕೊತ ಇದ್ದಾಳೆ, ನಮ್ಮ ಅಪ್ಪಾಜಿ ಮನೆಯಲ್ಲಿ ನಮ್ಮ ಇನ್ನೊಬ್ಬ ಅಕ್ಕ ನೋಡ್ಕೊತ ಇದ್ದಾಳೆ. ಇವಾಗ ನಮ್ಮ ದೊಡ್ಡಕ್ಕ ನಾನು ಇರ್ತೀವಿ. ಅದಕ್ಕೆ ನಮ್ಮ ಹಸ್ಬೆಂಡ್ಗೆ ಹೇಳಿದೆ, ಮತ್ತು ಅಲ್ಲಿದ್ದು ಟೆನ್ಷನ್, ಬಾಡಿಗೆ ಎಲ್ಲ ಕಟ್ಟಬೇಕಲ್ರಿ, ನಾವು ಕೂಡ ಸ್ಕೂಲ್ ಫೀಸ್ ಕಟ್ಟಬೇಕು, ಅದು ಎಲ್ಲ ಟೆನ್ಷನ್ ಭಾಳ ಐತ್ರಿ. ಯೋಚನೆ ಮಾಡಿದರೆ ಇಲ್ಲಿದ್ದು ನೋಡ್ಬೇಕಾ ಅಲ್ಲಿದ್ದು ನೋಡ್ಬೇಕು ಅಂದಂಗೆ ಆಗ್ಬಿಡುತ್ತೆ. ಅದಕ್ಕೆ ನಮ್ಮ ಹಸ್ಬೆಂಡ್ ಕೂಡ ಪಾಪ ಬಂದಾಗಿಂದ ಎಷ್ಟೆಲ್ಲ ಮಾಡ್ತಾ ಇದ್ದಾರ ಅಷ್ಟು ಅವ್ರಿಗೂ ನಿದ್ದೆ ಇಲ್ಲ ಏನಿಲ್ಲ ಫ್ರೆಂಡ್ಸು. ತುಂಬ ಕಷ್ಟಪಡ್ತಾ ಇದ್ದಾರೆ, ತುಂಬ ಸ್ಟ್ರಗಲ್ ಮಾಡಿದ್ರು ಅವರು ಕೂಡ. ಅದಕ್ಕೋಸ್ಕರ ಇವಾಗ ನಾನು ಇವಾಗ ಸದ್ಯಕ್ಕೆ ನೀವು ಹೋಗ್ರಿ ಕೆಲ್ಸಕ್ಕೆ ನೋಡ್ಕೊಳ್ರಿ, ನಾನು ನೋಡ್ಕೊತೀನಿ ಅಂತ ಹೇಳಿ ಕಳಿಸಿದ್ದೀನಿ.
ನೋಡೋಣ ಏನಾಗುತ್ತೆ. ಇನ್ನೊಂದು 2 ದಿನ ಬಿಟ್ಟು ನಮ್ಮ ಭಾವ ಅವ್ರು ಬರ್ತಾರಂತ ಹೇಳಿದ್ದಾರೆ. ಅವಾಗಿನವರೆಗೆ ಏನಾಗುತ್ತೆ ಗೊತ್ತಿಲ್ಲ. ಎಲ್ಲರೂ ಆದಷ್ಟು ದುವಾ ಮಾಡಿರಿ. ನಾನು ಮಾತಾಡೋಕ್ಕಾಗಿಲ್ಲ ಅಂದ್ರೇನು ಆದಷ್ಟು ನಾನು ವೀಡಿಯೋ ಎಡಿಟಿಂಗ್ ಮಾಡಿ ಮಾಡಿ ಹಾಕ್ತಿರ್ತೀನಿ. ಇವಾಗ ಚಾರ್ಜಿಂಗ್ ಬೇರೆ ತುಂಬ ಕಡಿಮೆ ಐತಿ, 1% ಐತಿ. ಅಲ್ಲಿ ದುಡ್ಡು ಕಟ್ಟಿ ನಾನು ಟ್ರಾನ್ಸ್ಫರ್ದು ಅದು ಲೆಟ್ರ್ ತೊಗೊಂಡು ಹೋಗ್ಬೇಕು ರೀ. ಅದಕ್ಕೋಸ್ಕರ ಇವಾಗ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ, ಮತ್ತೆ ಮಾತಾಡ್ತೀನಿ ನಿಮಗೆ. ಓಕೆ, ಟ್ರಾನ್ಸ್ಫರ್ ಲೆಟ್ರ್ ಮತ್ತು 15,000 ಕಟ್ಟಿರೋದು ಬಿಲ್ ಎರಡು ತೊಗೊಂಡು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಜನರಲ್ ವಾರ್ಡಿಗೆ ಹೋಗ್ತಾ ಇದ್ವಿ. ಆಮೇಲೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ವೀಡಿಯೋ ಮಾಡೋಕ್ಕಾಗಲ್ಲ, ಚಾರ್ಜಿಂಗ್ ಬೇರೆ ತುಂಬ ಕಡಿಮೆ ಐತೆ. ಬಿಲ್ ಕಟ್ಟೋಕ್ಕೋಸ್ಕರ ನಾನು 5 ನಿಮಿಷದ್ದು 5% ಚಾರ್ಜಿಂಗ್ ಅಷ್ಟೇ ಮಾಡ್ಕೊಂಡಿದ್ದೆ. ಅದಕ್ಕೆ ಚಾರ್ಜಿಂಗ್ ಇಡ್ತಾ ಇದ್ದೀನಿ. ಓಕೆ, ಟ್ರಾನ್ಸ್ಫರ್ ಲೆಟ್ರ್.
ಅದು ನಿಮ್ಮ ಕಡೆ ಇಟ್ಕೊಡ್ರಿ ಬಿಲ್.
ಬಿಲ್ ಆಮೇಲೆ. ಶಿಫ್ಟಿಂಗ್ ಮಾಡ್ತಾ ಇದ್ದಾರೆ, ಹೋಗ್ತಾ ಇದ್ದೀವಿ ನಾವು. ಇಲ್ಲೇ ಇದ್ದಾರೆ ಪಪ್ಪ. ಲಗೇಜ್ ಎರಡು ಎರಡು ಬ್ಯಾಗ್ ಇದ್ದಾವೆ. ಮೇಲೆ ಪಪ್ಪ ಇದ್ದಾರ. ಸ್ಟಾಪ್ ಮಾಡ್ತೀನಿ ರೀ, ಮತ್ತೆ ವೀಡಿಯೋ ಮಾಡಕ್ಕೆ ಬಿಡಂಗಿಲ್ಲ. ನೋಡ್ರಿ ಫ್ರೆಂಡ್ಸ್, ಕೆಳಗಡೆ ಗ್ರೌಂಡ್ ಫ್ಲೋರು ಇದು, ನಾವು ಇರೋದು ಫಸ್ಟ್ ಫ್ಲೋರು. ಇವಾಗ ಹೋಗ್ತಾ ಇರೋದು ಥರ್ಡ್ ಫ್ಲೋರಿಗೆ ಹೋಗ್ತಾ ಇದ್ದೀವಿ. ಓಕೆ, ಲಿಫ್ಟಲ್ಲಿ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನೋಡ್ರಿ, ಇವಾಗ ಅಪ್ಪಾಜಿದು ಅದು ಯೂರಿನ್ ಚೀಲ ಹಾಕಿದ್ರಲ್ಲ ಫ್ರೆಂಡ್ಸ್, ಅದು ಲೀಕ್ ಆಗಿದೆ, ಅರ್ಜೆಂಟ್ ತೊಗೊಂಡ್ಬರ್ರಿ ಅಂತ ಹೇಳ್ತಾ ಇದ್ರು. ಅದೇ ತೊಗೊಂಡು ಹೋಗ್ತಾ ಇದ್ದೆ ನಾನು. ನೋಡ್ರಿ, ಇಲ್ಲಿ ವಾಶ್ರೂಮ್ ಮಾಡ್ಕೊಂಡ್ಬಿಟ್ಟಾರ ನಮ್ಮ ಅಪ್ಪಾಜಿ. ಅಂದರೆ ಅದು ಚೀಲ ಲೀಕ್ ಆಗಿಬಿಟ್ಟೈತೆ. ಲೀಕ್ ಆದ್ರೇನು ಇಲ್ಲಿ ಕ್ಲೀನ್ ಮಾಡಿದ್ದಾರೆ. ಇವಾಗ ಎಷ್ಟೊತ್ತಾದ್ಮೇಲೆ ಕ್ಲೀನ್ ಮಾಡಿದ್ದಾರೆ. ಆಮೇಲೆ ಅದು ಚೀಲ ತೊಗೊಂಡ್ ಬಾ ಅಂತ ಹೇಳ್ಯಾರ. ಅವಾಗಿಂದ ಫೋನ್ನಾಗ ಮಾತಾಡಕತ್ತಾರ. ಬಂದು ಒಂದು 10-15 ನಿಮಿಷ ಆಯಿತು. ಆ ಚೀಲ ತೊಗೊಂಡು ಬಂದೀನಿ, ಆದ್ರೇನು ನಮಗೆ ಇಲ್ಲಿ ಬಂದು ಇದು ಮಾಡ್ತಾ ಇಲ್ಲ ರೀ. ಅದು ಚೀಲ ಮತ್ತು ಬೇರೆ ತೆಗೆದು ಬೇರೆ ಹಾಕೋದು ಬಿಟ್ಟು ಜಲ್ದಿ ತೊಗೊಂಡು ಬರ್ರಿ ಅಂತ ಅರ್ಜೆಂಟ್ ಮಾಡಿದ್ರು. ಬಟ್ ಅವ್ರು ನೋಡಿದ್ರೆ ಫೋನಾಗ ಮಾತಾಡ್ಕೊಂತ ಈ ಸೈಡ್ ನಿಂತಿದ್ರು ರೀ. ಇವಾಗ ನಾನು ಮೊಬೈಲ್ ತೊಗೊಂಡಿದ್ದಕ್ಕೋಸ್ಕರ ನೋಡಿರಿ, ಅವ್ರಿಗೆ ಗೊತ್ತಾಗೈತಲ್ಲ, ಆ ಕಡೆ ಹೋಗ್ಯಾರ. ಬರ್ರಿ, ಅವಾಗಿಂದ ಫೋನ್ನಾಗ ಮಾತಾಡಕತ್ತಾರ, ಒಂದು ಮಾತನ್ನು ಕೇಳ್ತಾ ಇಲ್ಲ. ನಮ್ಮದು ರೆಸ್ಪಾನ್ಸಸ್ ಸಿಗ್ತಾ ಇಲ್ಲ ನಮಗೆ. ಹಿಂಗೆಲ್ಲ ಯೂರಿನ್ ಬೀಳ್ತಾ ಇದೆ ರೀ. ಹೇಳಿದ್ರೆ ಒಂದು ಮಾತು ಕೇಳ್ತಾ ಇಲ್ಲ. ಇಲ್ಲಿ ಎಷ್ಟು ಸಾರಿ ಹೋಗಿ ಹೋಗಿ ಹೇಳ್ಬೇಕು ಹೇಳ್ರಿ ನಾವು? ಬರೀ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಇಲ್ಲಿ ಬಂದಾಗಿಂದ. ನೋಡ್ರಿ, ಯೂರಿನ್ ಇತ್ತು, ನೀವು ತುಳಿದು ಬಿಟ್ರಿ.
ಮಾಡ್ತಾರೆ ಈಗ.
ಅವಾಗಿಂದ ಹೇಳಕತ್ತೀವಿ ಸರ್, ಅದು ಒರೆಸ್ತಾನೆ ಇಲ್ಲ. ನೋಡ್ರಿ, ಎಕ್ಸಸೈಸ್ ಮಾಡ್ಸಕ್ಕೆ ಬಂದವ್ರನ್ನು ತುಳಿದ್ಬಿಟ್ಟಾರೆ ಅದೆಲ್ಲ. ನೋಡ್ರಿ, ಎಷ್ಟು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಇದೆಲ್ಲ.
ನೋಡ್ರಿ, ಮಧ್ಯಾಹ್ನದ 2 ಗಂಟೆ ಆಗ್ತಾ ಇದೆ. ನಾಷ್ಟ ಇವಾಗ ತೊಗೊಂಡು ಹೋಗ್ತಾ ಇದೀವಿ ನಾವು. ಅವಾಗಿಂದ ಒಂದೊಂದೇ ಕೆಲಸಗಳು ಸ್ಟಾರ್ಟ್ ಆಗಿತ್ತು. ನಾಷ್ಟ ತೊಗೊಂಡು, ನಾಷ್ಟ ಇಲ್ಲ, ಡೈರೆಕ್ಟ್ ಊಟನೇ ತೊಗೊಂಡು ಹೋಗ್ತಾ ಇದ್ದೀವಿ. ಊಟ ಮಾಡ್ತಾ ಇದ್ದೀವಿ ಇವಾಗ. ನೋಡ್ರಿ ಫ್ರೆಂಡ್ಸ್, ನಿನ್ನೆ 15,000 ಕಟ್ಬಿಟ್ಟು ಥರ್ಡ್ ಫ್ಲೋರಲ್ಲಿ ಥರ್ಡ್ ಫ್ಲೋರ್ ಜನರಲ್ ವಾರ್ಡಿಗೆ ಶಿಫ್ಟ್ ಮಾಡಿದ್ದಾರೆ. ಇವತ್ತು ಮತ್ತೆ ಫಸ್ಟ್ ಫ್ಲೋರಿಗೆ ಜನರಲ್ ವಾರ್ಡಿಗೆ ಶಿಫ್ಟ್ ಮಾಡಿದ್ರೆ ಮತ್ತೆ 10,000 ಕಟ್ಟಬೇಕಂತೆ ನೋಡಿ.
ಇದು ನಿಮ್ದಾ?
ನಿನ್ನೆ ಶಿಫ್ಟ್ ಮಾಡುವಾಗ 15,000, ಇವಾಗ ಶಿಫ್ಟ್ ಮಾಡಿದ್ರೆ ಮತ್ತೆ 10,000, 15 ಅಂತ ಹೇಳ್ಯಾರ.
ಅಲ್ಲಿ ಕೆಳಗ ಹೋಗಿ ಮಾತಾಡ್ರಮ್ಮ.
ಹಾಂ,
ಬಿಲ್ಡಿಂಗ್ ಅಲ್ಲೇ ಕೆಳಗೆ ಮಾತಾಡ್ರಿ.
ಅವ್ರು ಏನು ಖರ್ಚು ಮಾಡತ್ತಾರ? ಎಲ್ಲ ನಾವೇ ಮಾಡ್ಕೊಳಕತ್ತೀವಿ ಈ ಕಡೆ.
ಅಲ್ಲ, ಅವ್ರು ಕೇಳಿಲ್ರಿ ನೀವು?
ಕೇಳಿದ್ರೆ ಇಲ್ಲ, ಕಟ್ಟಬೇಕಮ್ಮ ಕಟ್ಬೇಕು ಅಷ್ಟೇ ಹೇಳಿದ್ರೆ ಅದ್ರ ಏನು ಡೀಟೇಲ್ಸ್ ಕೊಡ್ತಾನೆ ಇಲ್ಲ ನಮಗೆ. ಅಪ್ಪಾಜಿಗೆ ICU ಇಂದ ನಿನ್ನೆ ಥರ್ಡ್ ಫ್ಲೋರಿಗೆ ಶಿಫ್ಟ್ ಮಾಡಿದ್ದಾರೆ ಜನರಲ್ ವಾರ್ಡಿಗೆ ಅಂತ ನಾನು ನಿನ್ನೆ ಹೇಳಿದೆ ನೋಡ್ರಿ. ಇವತ್ತು ಫಸ್ಟ್ ಫ್ಲೋರಿಗೆ ಶಿಫ್ಟ್ ಮಾಡಿದ್ದಾರೆ ಫ್ರೆಂಡ್ಸ್. ನಿನ್ನೆ ಥರ್ಡ್ ಫ್ಲೋರಿಗೆ ಶಿಫ್ಟ್ ಮಾಡೋಕ್ಕಿಂತ ಮುಂಚೆ ಟ್ರಾನ್ಸ್ಫರ್ ಲೆಟರ್ ತೊಗೊಂಡ್ ಬರ್ರಿ, ಶಿಫ್ಟ್ ಮಾಡ್ತಾ ಇರೋ ಥರ್ಡ್ ಫ್ಲೋರ್ ಟ್ರಾನ್ಸ್ಫರ್ ಲೆಟರ್ ಅಂತ ಹೇಳಿದರು. ಓಕೆ ಅಂತ ಹೇಳ್ಬಿಟ್ಟು ನಿನ್ನೆ 15,000 ಕಟ್ಟಿಸ್ಕೊಂಡಾರ. ಅದು ಕಟ್ಟಿದ ನಂತರ ಮತ್ತೆ ಶಿಫ್ಟ್ ಮಾಡಿದಾರ. ಮತ್ತು ಇವಾಗ ಫಸ್ಟ್ ಫ್ಲೋರಿಗೆ ಟ್ರಾನ್ಸ್ಫರ್ ಮಾಡೋದಂದ್ರೆ ಬರೀ ಒಂದೇ ದಿನಕ್ಕೆ ಮತ್ತೆ 15,000 ಕಟ್ಟಬೇಕಂತ ಹೇಳ್ತಾ ಇದಾರೆ. ಇವಾಗ ಸದ್ಯಕ್ಕೆ ನಾವು 10,000 ಕಟ್ಟಿ ತೊಗೊಂಡ್ ಬಂದಿವಿ ನೋಡಿ ಟ್ರಾನ್ಸ್ಫರ್ ಲೆಟ್ರ್. ಎಷ್ಟೊಂದು ಬರೀ ದುಡ್ಡು ತಗೊಂತಾ ಇದ್ದಾರೆ ಫ್ರೆಂಡ್ಸ್. ದುಡ್ಡು ತಗೊಂಡ್ರೆ ಏನಾದರೂ ಒಟ್ಟ ನಮ್ಮ ಅಪ್ಪಾಜಿ ಆರಾಮಾಗ್ತಾ ಇದ್ದಾರೆ, ಸ್ವಲ್ಪನಾದ್ರೂ ರಿಕವರ್ ಆಗ್ತಾ ಇದ್ದಾರೆ ಅಂತ ಅನಿಸ್ತಾ ಇದ್ರೆ ಸ್ವಲ್ಪ ನೆಮ್ಮದಿ ಇರ್ತೈತೆ ಫ್ರೆಂಡ್ಸ್. ಈ ಕಡೆ ದುಡ್ಡುನು ಹೋಗ್ತಾ ಇದೆ, ಈ ಕಡೆ ಆರಾಮನು ಆಗ್ತಾ ಇಲ್ಲ, ಏನಿಲ್ಲ. ಇನ್ನು ತುಂಬಾ ತೊಂದರೆ, ದಿನಕ್ಕೆ ದಿನಕ್ಕೆ ಇನ್ನೂ ಸ್ವಲ್ಪ ಜಾಸ್ತಿ ಮೆತ್ತಗಾಗ್ತಾ ಇದಾರೆ ಅವರು. ತುಂಬಾ ನೋಡಿದಂಗೆಲ್ಲ ಟೆನ್ಷನ್ ಆಗುತ್ತೆ ಫ್ರೆಂಡ್ಸ್. ಅಂಥದ್ರಲ್ಲಿ ಇವರೆಲ್ಲ ಹೆಂಗ್ ಮಾಡಕತ್ತಾರ ಇಲ್ಲಿ? ಯಾರನ್ನ ನಮ್ಮ ಹುಬ್ಳಿಯಲ್ಲಿ ಸೆಕ್ಯೂರ್ ಹಾಸ್ಪಿಟಲ್ ಅಂತಂದ್ರೆ ವಾಪಸ್ ಹೋಗ್ಬಿಡ್ರಿ ಫ್ರೆಂಡ್ಸ್, ಯಾರು ಬರಕ್ಕೆ ಹೋಗ್ಬೇಡ್ರಿ ಇಲ್ಲಿ. ಬರ್ರೇ ದುಡ್ಡು ತಗೊಂತಾರೆ, ಬರೀ ದುಡ್ಡು ತಗೊಂತಾರೆ, ಮನುಷ್ಯರಂತೂ ಸರಿ ಆಗಲ್ಲ ಫ್ರೆಂಡ್ಸ್ ಯಾರು. ನಾಳೆ ನಾವು ಬೇರೆ ಊರಿಗೆ ನಾವು ಕರ್ಕೊಂಡು ಹೋಗ್ಬೇಕಂತ ಅನ್ಕೊಂತಾ ಇದೀವಿ ಫ್ರೆಂಡ್ಸ್. ಏನಾಗುತ್ತೆ ನೋಡೋಣ. ಅಂದ್ರೆ ಜಗಳ ಅಂತೂ ಪಕ್ಕಾ ಮಾಡ್ತೀವಿ ಫ್ರೆಂಡ್ಸ್, ಹೆಂಗೆ ಬಿಡಂಗಿಲ್ಲ ಇವರಿಗೆ. ದುಡ್ಡು ಹೆಂಗ ಯಾರು ಹೆಂಗ ಎಲ್ಲಿಂದ ತಗೊಂಡ್ ಬಂದಿರ್ತಾರ ಫ್ರೆಂಡ್ಸ್. ಎಷ್ಟು ಕಷ್ಟ ಪಡ್ಬೇಕಾಗ್ತಾ ಇದೆ ಇಲ್ಲಿ. ಯಾರನ್ನ ತಗೊಂಡ್ ಕುಂತಿರ್ತಾರ? ಎಷ್ಟೆಷ್ಟಿಗೆ ಎಷ್ಟೆಷ್ಟಿಗೆ ಎಷ್ಟೊಂದು ದುಡ್ಡು ತಗೊಂತಾ ಇದಾರ ಅವರು. ಪ್ರತಿ ಒಬ್ರು ಎಷ್ಟು ಅಳ್ತಾ ಇದಾರೆ ಫ್ರೆಂಡ್ಸ್, ದುಡ್ಡು ಇಲ್ಲ ದುಡ್ಡಿಲ್ಲ, ಎಷ್ಟೊಂದು ದುಡ್ಡು ತಗೊಂತ ಇದಾರೆ ಅಂತ ಹೇಳ್ಬಿಟ್ಟು. ನಾವು ಹೆಂಗ್ ಅಡ್ಜಸ್ಟ್ಮೆಂಟ್ ಮಾಡ್ಯಾರ ನಮ್ಮ ಮನೇಲಿ ಅಂತ ಹೇಳಿ ನಾವು ಬಹಳ ಅದನ್ನು ದೊಡ್ಡ ಪ್ರಾಬ್ಲಮೇ ಆಗಿದೆ ಫ್ರೆಂಡ್ಸ್ ದುಡ್ಡಿನ ಬಗ್ಗೆನು. ಇವಾಗ ಅಂತ ಆ ಥರ ಅಷ್ಟು ಪ್ರಾಬ್ಲಮ್ ಆಗಿ ಇವಾಗ ದುಡ್ಡು ಹೆಂಗೋ ಒಂದು ಜಮಾ ಇದು ಕಟ್ತಾ ಇದೀವಿ ಅಂತಂದ್ರೇನು ಇದಕ್ಕೂ ಈ ರೀತಿಯಾಗಿ ತಗೊಂತಾ ಇದಾರೆ. ತಗೊಂಡಿದ್ರೆ ತಗೊಂಡ್ಲಿ, ಬಟ್ ಆರಾಮ್ ಆಗ್ಬೇಕಲ್ಲ ಫ್ರೆಂಡ್ಸ್. ಆರಾಮನೂ ಇಲ್ಲ ಏನಿಲ್ಲ. ಸ್ವಲ್ಪನಾದ್ರೂ ಮುಂಚೆ ಸ್ವಲ್ಪ ಸ್ವಲ್ಪ ಮಾತಾಡ್ತಾ ಇದ್ರಿ ಇಲ್ಲಿ ಬರೋಕ್ಕಿಂತ ಮುಂಚೆ, ಅದೂ ಇಲ್ಲ ಫ್ರೆಂಡ್ಸ್ ಇವಾಗ.
ಅವ್ರಿಗೆ ನಾಳೆ ಮಾಡ್ತೀನಿ ಫ್ರೆಂಡ್ಸ್, ಅದು ಕೂಡ ನಾನು ವಿಡಿಯೋ ಮಾಡಿ ಹಾಕ್ತೀನಿ ನೋಡ್ರಂತೆ. ಸಾಕಾಗ್ಬಿಟ್ಟಿದೆ ಫ್ರೆಂಡ್ಸ್, ಇಲ್ಲಿ ಬಂದು ಭಾಳ ಟೆನ್ಷನ್, ಇನ್ನೊಂದು ದಿನಕ್ಕೆ ದಿನಕ್ಕೆ ಟೆನ್ಷನ್ ಆಗ್ತಾ ಇದೆ ನಮಗೆ. ಇವಾಗ ಅಪ್ಪಾಜಿಗೆ ಟ್ಯಾಬ್ಲೆಟ್ ಹಾಕ್ಬೇಕಂತ್ರಿ, ನಾವೇ ಹಾಕ್ಬೇಕು ಅದೆಲ್ಲ. ಅದು ಪೌಡ್ರ್ ಮಾಡ್ಕೊಂಡು ಬಂದು ನಮ್ಮ ಅಕ್ಕ ಕೊಟ್ಟಿದ್ದೀನಿ ಟ್ಯಾಬ್ಲೆಟ್ಸ್, ಅದು ಪೌಡ್ರ್ ಮಾಡಿ ತೊಗೊಂಡ್ ಬರ್ತಾಳೆ. ಇವಾಗ ನಾನು ಹಾಕ್ತೀನಿ ರೀ. ICU ಅಲ್ಲಿ ಇರೋವರಿಗೆ ಅವ್ರು ಮಾಡ್ಕೊಂಡಾರ ಫ್ರೆಂಡ್ಸ್. ಏನು ಮಾಡ್ತಿದ್ರು ಏನಿಲ್ಲ ನನಗಂತೂ ಗೊತ್ತಿಲ್ಲ ಫ್ರೆಂಡ್ಸ್. ಬಟ್ ನಾವು ICU ಅಲ್ಲಿ ಯಾರು ಜಲ್ದಿ ಕರ್ಕೊಂತಿದ್ದಿಲ್ಲ ಒಳಗೆ. ನಾನಷ್ಟೇ ಆದ್ರೇನು ಅವಾಗವಾಗ ನಾನು ರಿಕ್ವೆಸ್ಟ್ ಮಾಡಿ ಹೋಗ್ತಿದ್ದೆ ICU ಅಲ್ಲಿ ಇದ್ದಾಗಪ್ಪ. ಗೋಣಿ ಹಿಂಗೇ ಇರ್ತಿತ್ತು, ಒಂದು ಸೈಡ್ ಬೀಳೋ ಥರ ಇರ್ತಿತ್ತು. ಹೋಗಿ ನಾನು ಸೀದಾ ಮಾಡ್ತಿದ್ದೆ. ಈ ಹೊರಗಡೆಯಿಂದ ಬಂದವರು ಮುಟ್ಬಾರ್ದು, ಇನ್ಫೆಕ್ಷನ್ ಆಗುತ್ತೆ ಅಂತ ಹೇಳ್ತಾರೆ. ಒಳಗಡೆ ಇದ್ದವರು ಆದ್ರೂ ಸರಿಗೆ ಮಾಡಬೇಕಿಲ್ಲ, ಕೇರ್ ಮಾಡಬೇಕಿಲ್ಲ ಫ್ರೆಂಡ್ಸ್. ಅದೇ ಹೇಳಿ ಹೇಳಿ ಜಗಳ ಮಾಡ್ತಿದ್ದೆ ನಾನು. ಇವಾಗ ಮತ್ತೆ ಜನರಲ್ ವಾರ್ಡಿಗೆ ತೊಗೊಂಡು ಬಂದಿದ ನಂತರ ಪ್ರತಿಯೊಂದು ನಾವೇ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ವೀಲ್ ಚೇರಲ್ಲಿ ಕುಂದರ್ಸ್ಬಿಟ್ಟು ಅದು ಹಿಂಗೆ ಅವ್ರಿಗೆ ವಾಕ್ ಮಾಡೋಕ್ಕೆ ಕರ್ಕೊಂಡು ಹೋಗ್ಬೇಕಂತೆ, ಅವ್ರು ಮಾತಾಡ್ಬೇಕಂತೆ ಹೇಳ್ತಾರೆ. ಮಾತಾಡ್ಬೋದು ಫ್ರೆಂಡ್ಸ್, ಅವರಿಂದ ನೋಡಂಗಿಲ್ಲ ಅಂದರೆ ಅವ್ರು ಸ್ವಲ್ಪ ಸ್ವಲ್ಪ ಏನಾದರೂ ಮಾತಾಡಿದ್ರೆ ನನ್ಗೆ ಅರ್ಥ ಆಗುತ್ತೆ. ಕೆಲವೊಬ್ರಿಗೆ ಅರ್ಥ ಆಗಲ್ಲ ಅದು ಭಾಷೆ, ಯಾಕಂದರೆ ಅವ್ರ ನಾಲಿಗೆ ಸ್ವಲ್ಪ ದಪ್ಪ ಆಗಿದೆ, ಅದಕ್ಕೋಸ್ಕರ ಅವ್ರು ಮಾತಾಡೋ ರೀತಿನೇ ಸ್ವಲ್ಪ ಚೇಂಜಸ್ ಆಗ್ಬಿಟ್ಟಿದೆ ಇವಾಗ. ಅದರಿಂದಾಗಿ ಇವಾಗ ಬೆಳಿಗ್ಗೆ ವೀಲ್ ಚೇರಿಂದ ತೊಗೊಂಡು ಹೋಗಿ ವಾಕಿಂಗ್ ಮಾಡಿಸ್ಕೊಂಡ್ ಬರ್ರಿ, ವಾಕ್ ಮಾಡಿಸ್ರಿ ಅಂತ ಅಂದರು. ಅಂದರೆ ಅವರು ಸುತ್ತಾಡಿಸ್ಬೇಕು ಅದರಲ್ಲಿ ಕುಂದರ್ಸಿ. ಕುಂದರ್ಸುವಾಗೂ ಒಬ್ರು ನಾವು ವಿಡಿಯೋ ಇಟ್ಕೊಂಡಿವಿ, ಇನ್ನೊಬ್ರು ಯಾರು ಕರ್ಕೊಂಡ್ ಬರ್ರಿ ಅಂದ್ರೆ ಅವಾಗ ಕರ್ಕೊಂಡ್ ಬಂದು ಇದು ಮಾಡ್ಯಾರ. ಕುಂದರ್ಸೋದು ಭಾಳ ರಫ್ ಮಾಡಿ ಕುಂದರ್ಸ್ತಾರೆ ಫ್ರೆಂಡ್ಸು. ತುಂಬ ತುಂಬ ಅಂದರೆ ತುಂಬ ಕೇರ್ಲೆಸ್ ಮಾಡ್ತಾ ಇದ್ದಾರೆ ಇಲ್ಲಿ. ಇಲ್ಲಿ ಬರೋಕ್ಕಿಂತ ಮುಂಚೆ ಒಂದು ಕೈ ವರ್ಕೌಟ್ ಆಗ್ತಾ ಇತ್ತು ಫ್ರೆಂಡ್ಸ್, ಮತ್ತು ಎರಡು ಕಾಲೂ ವರ್ಕೌಟ್ ಆಗ್ತಾ ಇತ್ತು, ಒಂದು ಕೈ ವರ್ಕೌಟ್ ಆಗಿಲ್ಲ. ಬಟ್ ಇವಾಗ ನೋಡಿದ್ರೆ ಫ್ರೆಂಡ್ಸ್, ದಿನಕ್ಕೆ ದಿನಕ್ಕೆ ಒಂದು ಕಾಲು ವರ್ಕೌಟ್ ಆಗ್ತಾ ಇಲ್ಲ, ಒಂದು ಕೈನೂ ವರ್ಕೌಟ್ ಆಗ್ತಾ ಇಲ್ಲ. ಇದೇ ನಾವು ಅಪ್ಪಾಜಿ ರಿಕವರ್ ಆಗ್ತಾ ಇದ್ದಾರೆ ಅಂತ ಅನ್ಸುತ್ತೆ ಇನ್ನ ಅವ್ರಿಗೆ ತೊಂದರೆ ಆಗ್ತಾ ಇದೆ ಅಂತ ಅನ್ಸುತ್ತೆ, ನೀವೇ ಹೇಳಿ. ಸ್ವಲ್ಪ ಸ್ವಲ್ಪನಾದ್ರೂ ಮಾತಾಡ್ತಿದ್ರು, ಇವಾಗ ಅಂತೂ ಇಲ್ಲ ಫ್ರೆಂಡ್ಸ್. ನೋಡಿದಂಗೆಲ್ಲ ತುಂಬ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಅವರು ಮಾಡೋದು ಒಂಥರ ಕೆಮ್ತಿರ್ತಾರೆ, ಕೆಮ್ತಾರೆ. ಹೇಳಿದ್ರೆ ಬರ್ತಾರೆ ಡಾಕ್ಟರ್ ಅಂತ ಹೇಳ್ತಾರೆ. ಡಾಕ್ಟರ್ ಬಂದಿಂದ ಇಂಥ ಟೈಮಿಗೆ ಹಿಂಗೆ ಆಗುತ್ತಾ ಹಿಂಗೆ ಆಗುತ್ತಾ ಅಂತ ಹೇಳ್ತಾರೆ. ಮತ್ತು ನಾವು ಬಂದಿರೋದು ಎದಕ್ಕೆ ಫ್ರೆಂಡ್ಸ್ ಇಲ್ಲಿ? ಎಷ್ಟೊತ್ತಿಂದ ಇದು ಶಿಫ್ಟ್ ಮಾಡಿದ ನಂತರ ಫ್ರೆಂಡ್ಸ್ ತುಂಬ ಹೊತ್ತಿಂದ ಇದು ಬಿಕ್ಕು ಬರ್ತದೆ ನೋಡ್ರಿ. ಬಿಕ್ಕು ಒಂದು 6 ಗಂಟೆಯಿಂದ ಬರತೈತೆ. 6 ಗಂಟೆಯಿಂದ 9 ಗಂಟೆವರೆಗೆ ಬಂದಿದ್ದೆ. ಡಾಕ್ಟ್ರು ಕೂಡ ಆವಾಗ ನಾನು ಹೇಳಿದ್ದೀನಿ, 6 ಗಂಟೆ ನೋಡ್ರಿ ನಮ್ಮ ಅಪ್ಪಾಜಿಗೆ ಬಿಕ್ಕು ಬರ್ತಾ ಇದ್ದೋ, ಏನು ಮಾಡಬೇಕು ಡಾಕ್ಟ್ರಿಗೆ ಹೇಳ್ರಿ ಅಂತಂದ್ರೆ ಅವ್ರು ಹೇಳೇನು ಬರ್ತಾ ಇದ್ದಾರೆ ಸಿಸ್ಟರ್ಸ್. ಬಟ್ ಡಾಕ್ಟ್ರು ಇವಾಗ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಅಂದರೆ 9:30ಗೆ ಬಂದಿದ್ದಾರೆ ಫ್ರೆಂಡ್ಸ್. ಎಷ್ಟೊಂದು ನೆಗ್ಲೆಕ್ಟ್ ಇದೆ ಫ್ರೆಂಡ್ಸ್ ಇಲ್ಲಿ. ಹೆಚ್ಚು ಕಮ್ಮಿ ಆದರೆ ಎಲ್ಲ ಆದಮೇಲೆ ಬರ್ತಾರೆ ಈ ಕಡೆ, ಆ ಥರ ಇದೆ. ಅದಕ್ಕೆ ಯಾರನ್ನ ಇರಲಿ ಫ್ರೆಂಡ್ಸ್, ಪ್ಲೀಸ್ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನಿಮ್ಮ ಪೇಷಂಟ್ ಯಾರಾದರೂ ಎಮರ್ಜೆನ್ಸಿ ಹಂಗೆ ಏನಾದಿದ್ದರೆ ಈ ಹಾಸ್ಪಿಟಲ್ಗಂತೂ ಕ್ಯೂರ್ ಹಾಸ್ಪಿಟಲ್ಗಂತೂ ಕರ್ಕೊಂಡೇ ಬರೋಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್.
ರಿಕ್ವೆಸ್ಟ್ ಇದು ನಿಮಗೆ. ನಾವು ಪಡ್ತಾ ಇರೋ ಕಷ್ಟ, ನಮ್ಮ ಅಪ್ಪಾಜಿ ಪಡ್ತಾ ಇರೋ ಕಷ್ಟ ನಾನು ನೋಡೋಕೆ ಆಗ್ತಾ ಇಲ್ಲ. ಪ್ರತಿಯೊಂದು ನಮ್ಮಿಂದನೇ ಮಾಡಿಸ್ತಾರೆ, ಬಟ್ ರೊಕ್ಕ ದುಡ್ಡು ತೊಗೊತಾನೆ ಇರ್ತಾರೆ ಕಂಟಿನ್ಯೂ ಆಗಿ. ಯಾರು ಬರಕ್ಕೆ ಹೋಗ್ಬೇಡ್ರಿ. ಊರಿಂದ ಬಂದ್ರು ನೋಡ್ರಿ ಇವತ್ತು. ಕ್ಯಾ ಬಾಹರ್ ಲಗೆ ಜಾ ರಹತೆ ಹಮೆ, ಹೊರಗೆ ಕರ್ಕೊಂಡು ಹೊರಡ್ತೀವಿ ಲಿಖೆ ಅದೇ. ನಮ್ಮ ಯಜಮಾನ್ರು ಬಂದ್ರಲ್ರಿ, ಅವರೇ ವಾಕ್ ಮಾಡಿಸ್ತಾರಂತೆ ಇವಾಗ ವೀಲ್ ಚೇರಲ್ಲಿ. ನೋಡ್ರಿ ಅಪ್ಪಾಜಿ ಕಣ್ ತೆಗೆದು ನೋಡೋದೇ ಇಲ್ಲ ಫ್ರೆಂಡ್ಸ್ ಅವರು. ನಡೀರಿ ಬಾ, ಮುಂಡೆ ಸೀದಾ ಕರೋ ಬಾ. ಹಾಂ ಹಾಂ, ಪಕಡ.
अलीबा हंगे खोलो।
ಬಾ.
हंगे खोलो, बाहर देखो, देखो बाहर देखो।
ನೋಡ್ರಿ ಇವ್ರು ನಾವು ವಾಕಿಂಗ್ ಮಾಡಿಸ್ತಾ ಇದ್ದೀವಿ, ಕರೆಕ್ಟ್ ಟೈಮಿಗೆ ಬಂದರು ಅವರು. ಗಂಡು ಮಕ್ಳು ಬೇಕು ಅಂತ ಹೇಳ್ತಾ ಇದ್ರು ಫ್ರೆಂಡ್ಸ್. ಇಲ್ಲಿ ಈ ಥರ ತಿರ್ಗಾಡಿಸ್ಬೇಕಂದ್ರೆ ನಾನು ಮಧ್ಯಾಹ್ನ ನಾನೇ ಇದು ಮಾಡಿದ್ದೀನಿ ರೀ, ಭಾಳ ಇದಾಯಿತು. ಯಾಕಂದರೆ ಫುಲ್ ವೆಯ್ಟ್ ಇದ್ದಾರಲ್ಲ, ಗೋಣು ಕೂಡ ಹಿಡ್ಕೋಬೇಕು ಮತ್ತು ಈ ಥರ ದೂಕ್ಬೇಕಂದ್ರೆ ಆಗಲ್ಲ ರೀ ನಮಗೆ. ಅದಕ್ಕೆ ಗಂಡು ಮಕ್ಳು ಯಾರಿಲ್ಲ ಏನಂತ ಪದೇ ಪದೇ ಕೇಳ್ತಾ ಇದ್ರು. ನೋಡಿ ನಮ್ಮ ಯಜಮಾನ್ರು ಕೂಡ ಬಂದಿದ್ದಾರೆ. ಇವರೇ ನೋಡ್ರಿ ನಮ್ಮ ಅಪ್ಪಾಜಿ ಮಗ, ಸ್ವಂತ ಮಗ. ಮಗ ಮತ್ತು ಅಳಿಯ ಎರಡು ಇವರೇ ನೋಡ್ರಿ. ಯಾವಾಗ ನೋಡಿದ್ರೆ ನಮ್ಮ ಪಪ್ಪ ನನ್ನ ಮಗ ನನ್ನ ಮಗ ಅಂತಿದ್ರು ನೋಡ್ರಿ. ಮಗನ ಕರ್ತವ್ಯ ಪೂರ್ತಿ ಮಾಡ್ತಾ.
ನಮ್ಮಪ್ಪ.
ಹಾಂ, ನಿಮ್ಮ ಪಪ್ಪನೇಪ್ಪ. ಇಲ್ಲಿ ನೋಡ್ರಿ ಗ್ರೌಂಡ್ ಫ್ಲೋರ್ ಇದು. ಫಸ್ಟ್ ಫ್ಲೋರಲ್ಲಿ ನಾವಿದ್ದೀವಲ್ಲ, ಗ್ರೌಂಡ್ ಫ್ಲೋರಲ್ಲಿ ನೋಡ್ರಿ. ಇವಾಗ ರಾತ್ರಿ ಆಗಿದೆಯಲ್ಲ ಫ್ರೆಂಡ್ಸ್, ರಾತ್ರಿ 9:30 ಆಗಿದೆ ಇವಾಗ, ಅದಕ್ಕೆ ಖಾಲಿ ಖಾಲಿ ಇದೆ ನೋಡ್ರಿ ಫ್ರೆಂಡ್ಸ್. ನಾನು ಇವ್ರು ಊರಿಂದ ಇವಾಗ ಬಂದಾರಲ್ಲ, ಅವ್ರಿಗೆ ಗೊತ್ತಾಗ್ಲಾರ್ದಂಗೆ ನಾನು ಗ್ರೀನ್ ಉಟ್ಕೊಂಡಿನಿ ಇವತ್ತು. ನನಗೆ ಗೊತ್ತಾಗ್ಲಾರ್ದಂಗೆ ಇವರು ಗ್ರೀನ್ ಉಟ್ಕೊಂಡು ಬಂದಾರ. ಇವ್ರಿಗೆ ಊರಿಗೆ ಕಳಿಸ್ಬಿಟ್ಟಿದ್ದೆ ನೋಡ್ರಿ ಫ್ರೆಂಡ್ಸ್. ನನಗಂತೂ ಧೈರ್ಯನೇ ಸಾಲಿಲ್ಲಪ್ಪ, ಇವರಿದ್ರೇನೆ ನನಗೆ ಧೈರ್ಯ ಇಲ್ಲಿ.
कितने राउंड मारो? कितनी?
ಹಸಿ ಆಧಾ ಗಂಟೆ 1 ಗಂಟೆ ರೌಂಡ್ ಘುಮಾನ ಅವ್ರಿಗೆ ರೌಂಡ್ಸ್ ಒಂದು ಅರ್ಧ ತಾಸು ಒಂದು ತಾಸು ಸುತ್ತಿಸ್ಬೇಕಂತ್ರಿ.
थोड़ा
ಮತ್ತು ಸ್ವಲ್ಪ ಹೊತ್ತು ನಿಂದ್ರಿಸ್ಬೇಕು. ಮತ್ತು ಹಾಡು ಗೀಡು ಏನಾದರೂ ಕೇಳಿಸಿದ್ರೆ ಸ್ವಲ್ಪ ಆ್ಯಕ್ಟಿವ್ ಆಗ್ತಾರಂತೆ. ಮತ್ತು ಸ್ವಲ್ಪ ಏನಾದರೂ ಫ್ಯಾಮಿಲಿಯವ್ರು ಮಾತಾಡ್ತಾ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ಇಯರ್ಫೋನ್ ಇಲ್ಲ ರೀ, ಇಯರ್ಫೋನ್ ತೊಗೊಂಡು ಬರ್ಬೇಕಂತೆ.
अलीबा,
ಇಯರ್ಫೋನ್ ಇಟ್ಟಿದ್ರೆ ಸ್ವಲ್ಪ ಆ್ಯಕ್ಟಿವ್ ಆಗ್ತಾರಂತೆ, ಇಲ್ಲ ಅಂದರೆ ತುಂಬ ಮಬ್ಬು ಅಂತ ಇರ್ತಾರೆ ನೋಡಿ.
अलीबा हंगे खोलो।
ಕಣ್ಣು ಬಿಸ್ತಾ ಇಲ್ಲ. ಬಾ ಹಂಗೆ ಗೋಲೋ ಬಾ.
हंगे खोलो तुम्हें नींद आ रही क्या?
ಕ್ಯಾ ಬಾ,
नींद आ रही है?
ಬರೇ ಕಣ್ಣು ಮುಚ್ಕೊಂಡೇ ಇರ್ತಾರೆ ನೋಡ್ರಿ ಫ್ರೆಂಡ್ಸ್ ಅವರು. ಬಾ ಬಾ, ಬಾಯೆಲ್ಲ ಹುಣ್ಣಾಗ್ಬಿಟ್ಟವ್ ಫ್ರೆಂಡ್ಸ್ ಅವ್ರಿಗೆ.
जो ट्रीटमेंट जो जरूरत है वो कर देना।
ಹ್ಮ್.
इंसान खाना पीना करा तो पेट से
ಟ್ರೀಟ್ಮೆಂಟೇ ಸರಿ ಇಲ್ಲ ರೀ ಇಲ್ಲಿ. ತುಂಬ ಜನ ಹಿಂಗೆ ಅಂತಾರ. ಅಂದರೆ ಇಲ್ಲಿ ಎಲ್ಲ ಮಲ್ಟಿ ಸ್ಪೆಷಲಿಸ್ಟ್ ಅದಾರ, ಬಟ್ ಈ ನಮ್ಮ ಅಪ್ಪಾಜಿಗೆ ಯಾವುದು ಪ್ರಾಬ್ಲಮ್ ಆಗಿದೆಲ್ಲ ಅದ್ರದ್ದು ಸ್ಪೆಷಲಿಸ್ಟ್ ಯಾರು ಇಲ್ಲ ಅನ್ಸುತ್ತೆ, ಸರಿಗಿಲ್ಲ ಇದೆ, ಆ ಥರ ಅನಿಸ್ತಾ ಇದೆ ನಮ್ಗಂದ್ರೆ. ಪ್ರತಿಯೊಂದರಲ್ಲಿ ಪ್ರಾಬ್ಲಮ್. ನೋಡ್ರಿ, ನೀರಿನ ನಳ ಇದೆ, ನೀರು ಬರ್ತಾ ಇಲ್ಲ. क्या पानी है वहाँ? पानी गिरಲ್ಲ, पानी नहीं आता है. ग्राउंड फ्लोर में जाना, नहीं तो सेकेंड फ्लोर में जाना.
पानी, पीने का पानी।
ಇಲ್ಲಿ ನೋಡ್ರಿ, ನಳ ಇದಾವು, ಬಟ್ ನೀರು ಬರಲ್ಲ. ನೀರು ಬರಲ್ಲ. ಕೇಳಿದರೆ ಕೆಳಗಡೆ ಹೋಗ್ರಿ ಗ್ರೌಂಡ್ ಫ್ಲೋರಲ್ಲಿ ಅಂತ ಹೇಳ್ತಾ ಇದ್ದಾರೆ. ಏನು ಮಾಡೋದು? ಮೆಡಿಕಲ್ ನೋಡಿದ್ರೆ ಮತ್ತೆ ಪೂರ್ತಿ ಗ್ರೌಂಡ್ ಫ್ಲೋರ್ ಹೋಗ್ಬೇಕಿಲ್ಲ ಅಂದರೆ ಸೆಕೆಂಡ್ ಫ್ಲೋರಲ್ಲಿ ಹೋಗಬೇಕು. ಏನು ಇಲ್ಲಿ ಸೌಲಭ್ಯಗಳಿಲ್ಲ ಫ್ರೆಂಡ್ಸ್.
पीठ में क्या है कि छाले है?
ಹ್ಞೂ.
पाउडर मंगाना था, नहीं पाउडर।
ಮಲ್ಕೊಂಡು ಮಲ್ಕೊಂಡು ಗಾಯ ಥರ ಆಗ್ಬಿಟ್ಟೈತೆ ಫ್ರೆಂಡ್ಸ್ ಹಿಂದೆಗಡೆ ಅವರಿಗೆ.
ऑक्सीजन तो नहीं लगा नहीं?
ಆಕ್ಸಿಜನ್ ಇಲ್ಲ. क्या बा बात करो बा ಬಾ.
वहाँ पे मक्कना है इंजेक्शन आता।
ಬರ್ರಿ ಮಕ್ಕೊಂದಿರ್ತಾರ ನೋಡ್ರಿ. ಮಧ್ಯಾಹ್ನ ಮಕ್ಕೊಂತಾರೆ, ಬೆಳಗ್ಗೆ 24 ಅವರ್ಸ್ ಮಕ್ಕೊಂದೇ ಇರ್ತಾರ. ಮಾತಾಡಿದ್ರೆ ಮಾತಾಡಲ್ಲ ಫ್ರೆಂಡ್ಸ್. ಆ್ಯಕ್ಟಿವ್ ಮಾಡಿಸ್ಬೇಕಂತೆ, ಅವಾಗವಾಗ ಮಾತಾಡ್ತಾ ಇರ್ಬೇಕಂತೆ ನಾವು. ಬಾ.
चारों।
क्या बा, कौन से कौन है बोलो बा, कौन है? हाँ बा, कौन है? हाँ बा, बा उठो बा. हंग्या खोलो तुम्हें, खोलो हंग्या खोलो. हाँ बा, क्या बा, खोल को देखना आते बा. घर को जाएंगे नहीं हमें, हाँ?
बनाया।
चलो चलो.
बोल।
ಇಲ್ಲ, ಇಲ್ಲಿಂದ ಹೋಗಬೇಕು, ಫಸ್ಟ್ ಹೋಗ್ಬೇಕು ನಾವು ಫಸ್ಟೇ ಬೇರೆ ಹಾಸ್ಪಿಟಲ್ಗೆ. ನಡೆಯಲ್ಲ ಇಲ್ಲ ಅಂದರೆ. ದಿನಕ್ಕೆ ದಿನಕ್ಕೆ ಮೆತ್ತಗಾಗ್ತಾ ಇದ್ದಾರೆ ಫ್ರೆಂಡ್ಸ್ ನಮ್ಮ ಅಪ್ಪಾಜಿ. ನನ್ನ ಟೈಮ್ ಒಂಥರ ಆಗ್ತಾ ಇರೋದು ನೋಡಿದ್ರೆ ಅಳ್ಕೊಂಡು ಕುಂತ್ಬಿಡ್ತೀನಿ ನಾನಂತರ. ಆ ಥರ ನನ್ನ ಧೈರ್ಯನೇ ಸಾಲಲ್ಲ ನನಗೆ ಇಲ್ಲಿ ಆಗೋದು ನೋಡಿದ್ರೆ.
जाएंगे।
दस नहीं, अभी घुमा रहे नहीं, आधा घंटा एक घंटा घुमाए. कितना घुमाते हो, कितना बात करते हो, उतना जल्दी एक्टिव होते बोलते हैं.
ट्रीटमेंट ढंग से नहीं करा तो वो उससे होता है।
ये सब आई हूँ जब इसमें बोले दोपहर में कितना एक घंटा पूरा घुमाई हूँ मालूम. घुमाने के बाद में ये पेशाब की थैली फट को पूरा पेशाब नीचे गिर गया. आँख साफ करने नहीं है, थैली लगाओ बोले. हाँ, वहाँ पर उधर साइड में है.
सामने।
हाँ, नहीं।
पेशेंट नहीं है।
नहीं है।
सामने सामने का
अब आवाज़ दो खाली.
अली बा।
क्या घर को जाएंगे ना, कोई यहाँ रहते क्या? हाँ।
बा, कौन बात कर रहे बा?
घर को जाएंगे? हाँ, जाएंगे। पहली बार जाएंगे, जाएंगे कि नहीं तो मैं अच्छे होते तब जाते नहीं हमें। हाँ, तो मैं जरा एक्टिव बना दिखाए तो जरा देखे तो लोगों को। आंखें खोलो तो।
अंदर खोलो बा, कौन जाने का?
आंखें खोलो, बात करो जरा। वहाँ वहाँ देखो।
ನೋಡ್ರಿ, ಈ ಕೈ ಎತ್ತರ ಅಂದ್ರೆ ಈ ಕೈ ಎತ್ತಾರೆ.
ये हाथ उठाओ, ये डैमा डैमा।
बा, हाथ उठाओ बा।
ये हाथ उठाओ, ये हाथ।
बा, हाथ उठाओ।
ये भी हाथ नहीं तुम्हारा, ये हाथ हलाओ।
ಅದು ವರ್ಕೌಟೇ ಆಗ್ತಾ ಇಲ್ಲ ರೀ.
ये हाथ, ये हाथ, ये हाथ, ये हाथ।
नहीं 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 नहीं, वो
ये हाथ हलाओ, ये अच्छा है, वेरी गुड। ये उठाओ, ये हाथ उठाओ।
ಒಂದು ಕೈ, ಒಂದು ಕಾಲು ವರ್ಕೌಟ್ ಆಗೋದು.
ठीक है, ठीक है।
ಕೈ ಚೆನ್ನಾಗಿ, ಕಾಲು ಚೆನ್ನಾಗಿತ್ತು ಎರಡು.
अब जल्दी हुशार हो तो जल्दी जाएंगे घर को।
ಬಂದಾಗಿಂದ ಈ ಥರ ಆಗಿದೆ ನೋಡಿ.
हाँ, बच्चे याद कर रहे घर पे, बच्चे छोटे बड़े सभी।
ಮತ್ತೆ ಇವಾಗ ಸ್ಟಾಪ್ ಮಾಡ್ತಿದ್ದೀವಿ. ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ ಲಿಫ್ಟಲ್ಲಿ. ಅಯ್ಯಮ್ಮ, ಈ ಥರ ಪಕಡ ಆಗ್ತೀನಿ ಮೊದಲ ಜಾತೆನ. ಲಿಫ್ಟಲ್ಲಿ ಹೋಗ್ತಾ ಇದ್ದೀವಿ ನೋಡ್ರಿ. ಹೊರಗಡೆ ಹೋಗ್ಬೇಕು, ಎಲ್ಲ ಹೋದ್ರೆ ಲಿಫ್ಟ್. ನನಗೆ ಎಷ್ಟೊತ್ತು ಏನು ಗೊತ್ತೇ ಆಗ್ತಿದ್ದಿಲ್ಲ, ಗೊತ್ತಾಗಿತ್ತು ಹೇಳ್ರಿ.
ಇಲ್ಲ ಇಲ್ಲ, ಕೆಲಸ ಮಾಡ್ಬಿಡು.
ರೊಕ್ಕ ಸಿಕ್ಕರೆ ಸಾಕು ಏನಾದ್ರು. ಫ್ರೆಂಡ್ಸ್, ಇವಾಗ ಹೊರಗಡೆ ಬಂದಿದ್ದೀವಿ. ಇದು ಹಾಸ್ಪಿಟಲ್ ಎಲ್ಲಿದೆ ಅಂತಂದರೆ, ಕೋನ್ಸ ರೋಡ್, ಗೋಕುಲ್ ರೋಡನ್ನ, ಗೋಕುಲ್ ರೋಡ್ ನೋಡ್ರಿ, ಹೊಸ ಬಸ್ ಸ್ಟ್ಯಾಂಡ್.
ರೋಡ್, ಹೊಸ ಬಸ್ ಸ್ಟ್ಯಾಂಡ್.
ಹುಬ್ಳಿಯ ಹೊಸ ಬಸ್ ಸ್ಟ್ಯಾಂಡ್ ಮತ್ತು ಗೋಕುಲ್ ರೋಡ್ ಅಂತ ಹೇಳ್ತಾರಲ್ಲ, ಅದ್ರ ಅಪೋಸಿಟೇ ಇದೆ ಇದು ರೋಡ್. ಅಲ್ಲೇ ಇವಾಗ ನಾವು ಊಟಕ್ಕೆ ಹೋಗ್ತಾ ಇದೀವಿ ನೋಡ್ರಿ. ಇವರೆಲ್ಲ ಹೋದ್ರು, ಅರ್ಥ ಮಾಡ್ಕೊಂಡ್ ಬಿಡ್ರಿ ಅವ್ರಷ್ಟೇ. ಇವಾಗ ಊಟಕ್ಕೆ ಹೋಗ್ತಾ ಇದೀವಿ ಫ್ರೆಂಡ್ಸ್. ಒಂದು ಹೋಟ್ಲ್ ಇದೆ, ಊಟ ಏನು ಚೆನ್ನಾಗಿ ಸಿಗುತ್ತೆ, ಅಂದರೆ ಭಾಳ ಕಾಸ್ಟ್ಲಿ ಇದೆ ಫ್ರೆಂಡ್ಸ್ ಇದೆಲ್ಲ. ನಾನು ಬುರ್ಕ ಏನು ಹಾಕೊಂಡಿಲ್ರಿ. ಅದು ಬುರ್ಕಾ ಬಂದಾಗಿಂದ ಒಂದು 2-3 ದಿನ ಎಲ್ಲ ಕಂಟಿನ್ಯೂ ಹಂಗೆ ಚಾಲು ಹಾಕೊಂಡೇ ಇದ್ದೀನಲ್ಲ, ಗಲೀಜಾಗ್ಬಿಟ್ಟಿತ್ತು. ಅದಕ್ಕೋಸ್ಕರ ತೆಗೆದ್ಬಿಟ್ಟಿನಿ. ನನ್ನ ಹಸ್ಬೆಂಡ್ ಇರಲಿ ಪರವಾಗಿಲ್ಲ, ನಾನು ಇದ್ದೀನಲ್ಲ ಜೊತೆಯಲ್ಲಿ ಅಂತ ಹೇಳ್ಬಿಟ್ಟು, ಮತ್ತೆ ಅವರು ಇರಲಿ ಹಿಂಗೆ ದುಪ್ಪಟ್ಟ ಹೊಚ್ಕೊಂಡು ಬಾ ಅಂತ ಹೇಳ್ತಾ ಇದ್ರು. ಅದಕ್ಕೆ ಹಂಗೆ ಹೋಗ್ತಾ ಇದ್ದೀನಿ, ಏನು ಅನ್ಕೋಬೇಡ್ರಿ. 10 हो गया, चलो यार. ಹಾಕೋ ಬಾ. ನಾನ್ ವೆಜ್ ಕುಚ್ भी नहीं खाती मैं अब. ಸಾದಾ ಸಿಂಪಲ್ ರೊಟ್ಟಿ ರೈಸ್ ಆ ಥರ. ಊಟ ಹೋಗ್ತಾ ಇಲ್ಲ. ಇಷ್ಟು ದಿನ ಊಟ ಮಾಡೋಕ್ಕಾಗಿಲ್ಲ ರೀ ನಮಗೆ. ನೋಡ್ರಿ, ಯಾವ ಹೋಟೆಲ್ ಹೋಗ್ತಾ ಇದೀವಿ ಅಂದರೆ, ಇದು ಹುಬ್ಳಿ ಧಾರವಾಡ ರೋಡ್. ನೋಡ್ರಿ, ದಾವಣಗೆರೆ ಬೆಣ್ಣೆ ದೋಸೆ ಅಂತ ಇದೆಯಲ್ಲ, ಅದ್ರ ಪಕ್ಕಕ್ಕೆ ಊಟಕ್ಕೆ ಹೋಗ್ತಾ ಇರೋದು ನಾವು.
ಮತ್ತೆ स्पून स्पून बोलना था जल्दी।
तुम्हें बोला।
मैं नहीं बोलता।
बोलो।
मैं हिंदी में बोलता।
<laughs> हिंदी में बोलो, बोलो।
हेलो हाय फ्रेंड्स, देखो अभी हम लोग खाना खा के निकले। अभी कितना टाइम हो गया? अभी 11, कितना टाइम? 11 हो गया।
11:20।
11:20 हो गया। तो हम लोग का तो खाना हो गया। अभी हमारी बड़ी दीदी के लिए भी पार्सल ले लिए। हाँ, तो लेके चल रहे हम लोग अभी दवा हॉस्पिटल में। तो उनको खाना तो काफ़ी टाइम हो गया, लेट हो गया। चलो।
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೇಗಿತ್ತು ಅಂತೇಳ್ಬಿಟ್ಟು ನೋಡಿರಲ್ಲ. ಮತ್ತು ಇವತ್ತಿನ ವ್ಲಾಗು ಅಪ್ಲೋಡ್ ಮಾಡೋದು ಉದ್ದೇಶ ಏನಪ್ಪ ಅಂತಂದರೆ, ನಾವು ಪಟ್ಟಿರೋ ಕಷ್ಟ ಇನ್ನೊಬ್ಬರು ಪಡಬಾರ್ದಂತಲೇ ನಾನು ಈ ವಿಡಿಯೋ ಅಪ್ಲೋಡ್ ಮಾಡಿರೋದು. ಇನ್ನೊಂದು ಫ್ರೆಂಡ್ಸ್, ಇಲ್ಲಿ ಒಂದು ಸೌಲಭ್ಯ ಐತೆ ಫ್ರೆಂಡ್ಸ್ ಈ ಹಾಸ್ಪಿಟಲಲ್ಲಿ. ಏನಪ್ಪ ಅಂತಂದರೆ, ನಮಗೆ ಏನೇ ಪ್ರಾಬ್ಲಮ್ ಆಗಲಿ, ಇಲ್ಲಿ ಏನಾದರೂ ಈ ಥರ ಕೇರ್ಲೆಸ್ ಮಾಡೋದು, ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನೆಲ್ಲ ವೀಡಿಯೋಸ್ ನಾನು ಮಾಡಿ ತೋರಿಸಿದ್ದೀನಲ್ಲ, ಅದೇ ಥರ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಇಲ್ಲಿ ಕೌಂಟ್ರ್ ಹತ್ರ ಫ್ರೆಂಡ್ಸ್, ಗ್ರೌಂಡ್ ಫ್ಲೋರಲ್ಲಿ ಕೌಂಟ್ರ್ ಹತ್ರ ಹೋಗಿ ಅಲ್ಲಿ ಇನ್ಚಾರ್ಜ್ ಇರ್ತಾರೆ ಫ್ರೆಂಡ್ಸ್, ಅವ್ರಿಗೆ ಹೋಗಿ ನಾವು ಕಂಪ್ಲೇಂಟ್ ಮಾಡ್ಬೋದು. ನಮಗೇನು ಪ್ರಾಬ್ಲಮ್ ಇದೆ ಅವ್ರು ಅದೆಲ್ಲ ಹೇಳ್ಕೊಬೋದು. ಅದ್ರ ಬಗ್ಗೆ ಅವರು ಆ್ಯಕ್ಷನ್ ಎತ್ತುತ್ತಾರೆ ಫ್ರೆಂಡ್ಸ್. ಆ್ಯಕ್ಷನ್ ತೊಗೊಂಡು ನಮಗೆ ಮತ್ತೆ ಚೆನ್ನಾಗಿ ರೆಸ್ಪಾನ್ಸ್ ಸಿಗುತ್ತೆ. ಅದಕ್ಕೋಸ್ಕರ ನಾನು ಕೂಡ ಅಲ್ಲಿ ಹೋಗಿ ನಾನು ಕಂಪ್ಲೇಂಟ್ ಮಾಡಿದ್ದೀನಿ. ಮತ್ತು ಕಂಪ್ಲೇಂಟ್ ಕೂಡ ಮಾಡಿದ್ದೀನಿ. ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಚೆನ್ನಾಗಿ ಸಿಗುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಮಾತಾಡ್ತಾರೆ ಅವರು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನಾವು ಎಷ್ಟು ದಿನ ಇವ್ರದ್ದು ಟ್ರೀಟ್ಮೆಂಟ್ ನೋಡಿಕೊಂಡು ಸಾಕಾಯಿತು ಫ್ರೆಂಡ್ಸ್. ನಮ್ಮ ಅಪ್ಪಾಜಿಗಂತೂ ಇಲ್ಲಿ ಸರಿಯಾಗಿ ಟ್ರೀಟ್ಮೆಂಟ್ ಆಗಿಲ್ಲಲ್ಲ, ಅದಕ್ಕೋಸ್ಕರ ನಾವು ಡಿಸೈಡ್ ಮಾಡಿದ್ದೀವಿ ಆಲ್ರೆಡಿ. ಅದಕ್ಕೋಸ್ಕರ ನಾವು ಬೇರೆ ಹಾಸ್ಪಿಟಲ್, ಬೇರೆ ಊರಿಗೆ ಹೋಗ್ಬೇಕಂತನೂ ನಾವು ಡಿಸೈಡ್ ಮಾಡಿದ್ದೀವಿ, ಹೋಗ್ತಾ ಇದ್ದೀವಿ. ಯಾವ ಊರಿಗೆ ಹೋಗ್ತಾ ಇದ್ದೀವಿ ಅನ್ನೋದು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಆವಾಗಿನವರೆಗೆ ನಾವು ಅಪ್ಪಾಜಿಗೋಸ್ಕರ ದುವಾ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್.